Good morning. ಮುಖ ತೊಕ್ಕಂತೀಯ? ಕಟಿಂಗಿಗೆ ಪಾಪ ಲೇಟಾಗಿ ಹೋಗು, 12 ಗಂಟೆ ಮೇಲೆ, ಯಾಕಂದರೆ ನೀರು ಬಿಸಿ ಆಗುತ್ತೆ.
Hello friends, welcome back to the channel Krupa Malnad. ನಾನು ಕೃಪಾ. ಶ್ರೇಯನ ನಿನ್ನೆ ಕರ್ಕೊಂಡು ಬಂದಮೇಲೆ ನಾನೊಂದು ಸ್ವಲ್ಪ ಹೊತ್ತು ಎಡಿಟಿಂಗ್ ಮಾಡಿದೆ, ಯಾಕಂದರೆ ವೀಡಿಯೋ ಯಾವುದೂ ಇರಲಿಲ್ಲ, ಹಾಗಾಗಿ ಎಡಿಟಿಂಗ್ ಮಾಡಿಕೊಂಡೆ. ಆಮೇಲೆ ಶ್ರೇಯು ಮೊಬೈಲ್ ಇಸ್ಕೊಂಡು ಮೊಬೈಲ್ ನೋಡ್ತಾ ಇದ್ದಾನೆ. ಅವನು ಕೂಡ ಅವನ ಫ್ರೆಂಡ್ಸ್ನೆಲ್ಲ ಮಾತಾಡ್ಸೋದಕ್ಕೆ ಹೋಗಿದ್ದ. ಬಂದವನು ಸ್ನಾನ ಮಾಡಿ ಈಗ ಮೊಬೈಲ್ ನೋಡ್ತಾ ಇದ್ದಾನೆ. ಅನ್ನನೂ ಇತ್ತು, ಹಾಗೆ ನಾನು ಹುರುಳಿ ಸಾರನ್ನು ಮಾಡಿಟ್ಟು ಹೋಗಿದ್ದೆಲ್ಲ ನಂಗೆ ಗೊತ್ತಿತ್ತು. ಯಾಕಂದರೆ ನಾನು ಸ್ವಲ್ಪ ಜರ್ನಿ ಮಾಡಿದ್ರೂ ನನಗೆ ಏನಾದರೂ ಒಂದು ತೊಂದರೆ ಆಗುತ್ತೆ. ಆದರೆ ಬೇರೆ ಥರ ಯಾವುದೂ ಆಗಿರಲಿಲ್ಲ, ಸ್ವಲ್ಪ ತಲೆನೋವು ಮಾತ್ರ ಇತ್ತು ಅಷ್ಟೇ. ನಾನು ಹೋಗೋಳೇ ಇಡ್ಲಿಗೆ ನೆನೆಸಿಟ್ಟು ಹೋಗಿದ್ದೆ. ಬಂದಳು ಇಡ್ಲಿಗೆಲ್ಲ ರುಬ್ಬಿ ಈಗ ನಾನು ಬೆಳಗ್ಗೆ ವಡ ಮಾಡೋಣ ಅಂತ ಉದ್ದಿನ ಬೇಳೆನ ನೆನೆಸ್ತಾ ಇದ್ದೀನಿ. ನೋಡಿ, ನಮ್ಮ ಶ್ರೇಯು ಬಂದರೆ ದಿವಾನ ಈ ಥರ ಇರುತ್ತೆ. ಇನ್ನು ಅವ್ನು ಹೋಗೋ ತನಕ ನಾವು ದಿವಾನನ ಎಷ್ಟು ಸಲ ಸರಿ ಮಾಡಿದ್ರೂ ಅದು ಹೀಗೇ ಇರುತ್ತೆ. ಹಾಗೆ ಕಾಯಿ ಇರಲಿಲ್ಲ, ನಮ್ಮನೆಯವ್ರು ಊರಿಗೆ ಹೊರಟಿದ್ರು, ನನಗೆ ಕಾಯಿ ಸುಲ್ಕೊಡಿ ಅಂತ ಅಂದೆ. ಹಾಗಾಗಿ ಅವರು ಕಾಯಿ ಸುಲಿತಾ ಇದ್ದಾರೆ.
ಒಳಗೆ ಕರೆದೆ, ನೀವು ಹೊರಗೆ ಬಂದಿದ್ರೆ ನನಗೆ ಹೆಂಗೆ ಗೊತ್ತಾಗ್ತದೆ. Good morning. ಅಪ್ಪ, ನಿನ್ನೆ ಬಂದ ಮೇಲೆ ಒಂದು ಸುಸ್ತಾಯಿತು, ಆಮೇಲೆ ತಲೆನೋವು ಅಂದರೆ ಆ ಥರ ತಲೆನೋವು. ಹುರುಳಿ ಸಾರಿತ್ತು, ಅನ್ನನೂ ಬೆಳಗ್ಗೆನೇ ನಾನು ಇವನಿಗಾಗಿ ಮಾಡಿಟ್ಟು ಹೋಗಿದ್ದೆ. ಮತ್ತು ಅನ್ನ ಎಂತ ಮಾಡೋದು ಅಂತ ಅಂದು ಹುರುಳಿ ಸಾರನ್ನ ಬಿಸಿ ಮಾಡಿ ಶ್ರೇಯು ಒಬ್ಬನೇ ಊಟ ಮಾಡ್ದ. ಅವನಿಗೆ ಸೌತೆಕಾಯಿ ಹೆಚ್ಚಿಕೊಟ್ಟೆ, ಊಟ ಮಾಡ್ದ. ನಾನು ಊಟ ಮಾಡಲಿಲ್ಲ, ನಮ್ಮ ಮನೆಯವರು ಊಟ ಮಾಡಲಿಲ್ಲ. ಮಲಗಿದ್ರೆ ಸಾಕಪ್ಪ ಅನ್ನೋ ಥರ 8:30ಗೆ ಮಲಗಿದ್ದೀವಿ. ಯಾಕೋ ಗೊತ್ತಿಲ್ಲ ನನಗೆ, ಈಗ ಒಂದು ವಾರ ಆಯಿತು ನನಗೆ. ಏನಮ್ಮ ಕರೆಕ್ಟಾಗಿ 3 ಗಂಟೆಗೆ ಎಚ್ಚರ ಆಗ್ತಾಯಿದೆ. 3 ಗಂಟೆಗೆ ಎಚ್ಚರ ಆದರೆ ನಂಗೆ ಆಮೇಲೆ ನಿದ್ದೆನೇ ಬರಲ್ಲ. ಇವತ್ತು ಹಾಗೆ ಆಗಿತ್ತು. ಇವತ್ತು ಇವರು ಎದ್ದಿದ್ರಲ್ಲ, ಇವರು ನೀವು ಸ್ವಲ್ಪ 2:30ಗೆನೇ ಎದ್ದಿದ್ರಿ ಅನಿಸುತ್ತೆ. ಅವಾಗ ನಂಗೆ ಅಷ್ಟು ಎಚ್ಚರ ಆಗಲಿಲ್ಲ. ಎದ್ದು ಅವರು ಹೋಗಿ ಬಂದರು. ನನಗೆ 3 ಗಂಟೆಗೆ ಎಚ್ಚರ ಆಗಿದ್ದು. ಆಮೇಲೆ ಸುಮಾರು ತನಕ ನಿದ್ದೆನೇ ಬರಲಿಲ್ಲ. ಆಮೇಲೆ ಚೆನ್ನಾಗಿ ನಿದ್ದೆ ಬಂದಿದೆ. ಇವರು 5, 5:15ರಿಂದ ಶುರು ಮಾಡಿದ್ರಪ್ಪ ಎದ್ದು ಓಡಾಡೋಕ್ಕೆ. ಪಾ ದೇವರೇ, ಇವ್ರ ಕಾಲದಲ್ಲಿ ನಂಗಂತೂ ನಿಜ ಹೇಳ್ತೀನಿ ಸುಖ ಇಲ್ಲ, ಹಾಗಾಗಿದೆ. ಆಮೇಲೆ 5:45ರಿಂದ ಎಬ್ಸೋಕ್ಕೆ ಶುರು ಮಾಡಿದ್ದಾರೆ. ನನಗೆ ಬೆಳಗಿನ ಜಾವ ನಿದ್ದೆ ಬರೋ ಆ ಟೈಮಲ್ಲಿ ನಿದ್ದೆ 3 ಗಂಟೆಗೆ ನಿದ್ದೆ ಇದು ಮಾಡ್ದೇನೆ ಎಚ್ಚರಾಗಿತ್ತಲ್ಲ. ಹಂಗಾಗಿ ಸಿಂಬ ಸುಮ್ಮನೆ ಮರೆಯ ಒಂದು ಸ್ವಲ್ಪ ಹೊತ್ತು, ಯಾಕೋ ಗೊತ್ತಿಲ್ಲ ಹಂಗಾಯ್ತು. ಶ್ರೇಯು ಸುಮಾರು ತನಕ ಮೊಬೈಲ್ ನೋಡ್ದ, ಹಾಂ ಕಾಯಿಲ್ಲ ಹಾಗಾಗಿ ಇದು ಸಿಮ್ ತೋ ಶ್ರೇಯು ಸುಮಾರು ಹೊತ್ತು ತನಕ ಮೊಬೈಲ್ ನೋಡ್ದ. ಆಮೇಲೆ ಎಷ್ಟೊತ್ತಿಗೆ ಮಲಗಿದ್ದ ನನಗೂ ಗೊತ್ತಿಲ್ಲ ಅಂತ ಪಿಕ್ಚರ್ ನೋಡ್ತಾ ಇದ್ದ. ನನ್ನ ಕರೆದ, ನಾನೊಂದು 2 ನಿಮಿಷ ನೋಡಿದೆ. ನನಗೆ ತಲೆನೋವು ಬಂದಾಗ ಆ ಸ್ಕ್ರೀನೆಲ್ಲ ನೋಡೋಕ್ಕಾಗಲ್ಲ, ನನಗೆ ಒಂಥರ ಅನಿಸುತ್ತಿರುತ್ತೆ. ಹಾಗಾಗಿ ನಾನು ಸುಮ್ಮನೆ ಮಲಗಿಬಿಟ್ಟೆ. ಆದರೆ ಸೌಂಡ್ ತುಂಬ ಕೇಳ್ತಾ ಇತ್ತು. ಹೆಂಗೆಂಗೋ ಮಾಡಿ ನಿದ್ದೆ ಮಾಡಿದೆ ನಾನು. ಬೇಗ ಮಲಗಿದೆ ನಾನು, 8:45 9 ಗಂಟೆ ಒಳಗೆ ಮಲಗಿದ್ದೀನಿ. ತಿಂಡಿ ಬಂದು ಇಡ್ಲಿ ಮತ್ತು ಸ್ವಲ್ಪ ವಡ ಮಾಡೋಣ ಅಂತ ಅದೇ ನೆನೆಸ್ದೆ. ಏನೂ ಕೆಲಸ ಆಗಿಲ್ಲ. 6 ಗಂಟೆ 6:15ಗೆನೋ ಎದ್ದು ಬಂದೆ. ಇವರು 6 ಗಂಟೆಯಿಂದ 7 7 ಅಂತ 5:45ರಿಂದ 6:15ಗೆ ಎದ್ದು ಬಂದೆ. ಸಾಕು, ಒಂದು ದೇವ್ರಿಗೆ ಇಡ್ತೀನಿ, ಒಂದು ತುರಿತೀನಿ ಸಾಕು. ಅಲ್ಲ ಹೌದು, ಒಂದು ಎರಡು ಕಾಯಿ ತುರ್ಕೊಂಡಿದ್ರೆ ಸರಿ ಇರೋದು ಅಲ್ಲ. ಸಿಂಬ ಇಡ, ಇವ್ರು ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಒಳಗಡೆ ಕಸ ಬಂದು ಹೊಡ್ಕೊಂಡಿದ್ದೀನಿ ಅಷ್ಟೇ. ಸಿಂಗ್ತು ಹಾಂ ಹೋಗಲ್ಲ ಅವನು ಇಷ್ಟೊತ್ತಿಗೆ ಬಿಟ್ರು. ಇದು ಶ್ರೇಯನ್ ಬ್ಯಾಗು ಗೀಗು ಎಲ್ಲ ಕಾರೆಲ್ಲ ಇದ್ದಾವೆ, ಏನೂ ತೆಗ್ದಿಲ್ಲ. ಯಾರಿಗೂ ತೆಗಿಯೋದಲ್ಲ, ಏನು ಮಾಡೋದಕ್ಕೂ ಶಕ್ತಿ ಇರಲಿಲ್ಲ. ಶ್ರೇಯು ಒಬ್ಬನೇ ಆರಾಮಾಗಿ ಬಂದವನೇ ಫ್ರೆಂಡ್ ಮನೆಗೆಲ್ಲ ಹೋಗಿ ಅಥವಾ ಫ್ರೆಂಡ್ಸ್ ಎಲ್ಲ ಮೀಟ್ ಮಾಡಿ ಆಟ ಆಡಿ ಬಂದಿದ್ದಾನೆ. ರಾತ್ರಿ 7 ಗಂಟೆ ಅವನು ಬಂದಾಗ, ಕತ್ಲೆ ಆದಮೇಲೆ ಬಂದಿದ್ದಾನೆ. ಅದೇ ಇವತ್ತು ಅವನಿಗೆ ಕಟಿಂಗಿಗೆ ಕಳಿಸು ಅಂತಿದ್ದಾರೆ ನಮ್ಮ ಮನೆಯವರು. ಎಂತ ಮಾಡ್ತಾನೋ ಗೊತ್ತಿಲ್ಲ. ನಾನು ಬೆಳಗ್ಗೆ ಬೇಗ ಬೇಡ ಅಂತ ಅಂದಿದ್ದೀನಿ, ಯಾಕಂದರೆ ನಿನ್ನೆ ಸಂಜೆ ಒಂಥರ ಮೋಡ ಮಳೆ ಎಲ್ಲ ಆಗಿದೆಯಾ, ಸೋಲಾರಲ್ಲಿ ನೀರು ಕಾಯಬೇಕಲ್ವ, ಅದಕ್ಕೆ 12 ಗಂಟೆ ಮೇಲೆ ಕಳಿಸ್ತೀನಿ ಅಂದೆ. ಇವತ್ತು ಭಾನುವಾರನ, ರಶ್ ಇರುತ್ತೆ ಬೆಳಗ್ಗೆ ಎಲ್ಲ, ಹಂಗೆ ಮಧ್ಯಾಹ್ನ ಕಳ್ಸೋಣಲ್ಲ ಕಟಿಂಗಿಗೆ ಶ್ರೇಯುಗೆ. ಸಾಂಬಾರು ಏನು ಮಾಡೋದು ಅಂತ ನೋಡಬೇಕೀಗ. ಅಲಸಂದೆ ಕಾಳು ಇದಾವ ರೀ ಕಾಯಿ, ಅದ್ರದ್ದು ಸೊಪ್ಪಿದೆ, ಸೊಪ್ಪಾಗಿ ಸಾಂಬಾರು ಮಾಡ್ತೀನಲ್ಲ, ಅಂದರೆ ನಾನು ಟೊಮೆಟೊ ಹಾಕಿ ಮಾಡ್ತೀನಲ್ಲ ಆ ಥರ ಬೇಡ, ಹಿಂಗೆ ನಾರ್ಮಲ್ ಸಾಂಬಾರೇ ಮಾಡಲಾ? ನಾರ್ಮಲ್ ಸಾಂಬಾರು ಮಾಡಿದ್ರೆ ಮಧ್ಯಾಹ್ನ ಊಟಕ್ಕೂ ಇವ್ರಿಗೆ ಆಗುತ್ತೆ. ಇವರೇನು ಹುರುಳಿ ಸಾರು ಊಟ ಮಾಡಲ್ವಾ, ಯಾಕೋ ಗೊತ್ತಿಲ್ಲ. ಹುರುಳಿ ಸಾರು ನಾನು ನಿನ್ನೆ ತಲೆನೋವು ತುಂಬ ಇತ್ತಲ್ಲ, ಏನಾದರೂ ಬಿಸಿ ಬಿಸಿ ಕುಡಿಬೇಕು ಅಂತ ಅನ್ನಿಸ್ತು ನನಗೆ. ತಲೆನೋವು ಇದ್ದಾಗ ಒಂಥರ ವಾಮಿಟ್ ಬಂದಂಗೆ ಅನ್ನಿಸ್ತಾ ಇತ್ತು. 2 ಸಲ ವಾಮಿಟ್ ಮಾಡೋಕ್ಕೂ ಟ್ರೈ ಮಾಡಿದೆ, ಆಗಲಿಲ್ಲ ನನಗೆ. ಟೀ ಕಾಫಿ ಕುಡಿದ್ರೆ ಆಗಲ್ಲ ನನಗೆ ಆ ಟೈಮಲ್ಲಿ. ಆಗುಂಬೆಳ್ಳಿ ಟೀ ಕುಡಿದ್ರು ಇವ್ರು ಚಿಪ್ಸ್ ತೊಗೊಂಡ್ರು, ನಾನು ಚಿಪ್ಸು ತಿನ್ನಲಿಲ್ಲ. ಮತ್ತು ನನಗೆ ತುಂಬ ಒಂಥರ ಆಗಕ್ಕೆ ಶುರುವಾಗ್ಬಿಡ್ತು.
ಯಪ್ಪ, ಈ ಟ್ರಾವೆಲ್ ಇದೆಯಲ್ಲ, ಇದು ತಲೆ ಬಿಸಿ ನಮಗೆ. ನಮ್ಮ ರೋಡಲ್ಲಿ ಹೋಗ್ಬಿಟ್ರೆ ಶಿಸ್ತು ಅಲ್ಲ. ಏನಾಗಿದೆ ಗೊತ್ತಾ, ಎಲ್ಲರಿಗೂ ಗೊತ್ತಿದೆ ಆಗುಂಬೆ ಘಾಟಿ ಕ್ಲೋಸ್ ಆಗಿದೆ ಅಂತ. ನಾನು ನಮ್ಮ ಮನೆಯವ್ರಿಗೆ ನಿನ್ನೆ ಅದನ್ನೇ ಬೈತಾ ಇದ್ದೆ. ಇಡೀ ದಿನ ನ್ಯೂಸ್ನ ತಿಕ್ತಾರೆ ಮೊಬೈಲಲ್ಲಿ, ಇವ್ರಿಗೆ ಗೊತ್ತಿಲ್ಲ. ಇವ್ರ ಫ್ರೆಂಡಿಗೆ 8 9:30 ಗೊತ್ತಾಗಿದೆಯಂತೆ. ಇವ್ರು ಬೇಗ, ನಾವು ಬೇಗ ಮಲಗೋದಲ್ಲ, ಹಂಗಾಗಿ ಅವರು ಫೋನ್ ಮಾಡಿ ಹೇಳಿಲ್ಲ. ಬೆಳಗ್ಗೆ ಹೇಳೋಣ ಅನ್ಕೊಂಡ್ರಂತೆ, ಅವ್ರು ಕೆಲಸದಿದ್ರಲ್ಲಿ ಹೇಳಿಲ್ಲ. ನಮ್ಮ ಅಮ್ಮನೂ 9:30ಗೆ ನ್ಯೂಸಲ್ಲಿ ನೋಡಿದಾರಂತೆ ಆಗುಂಬೆ ಘಾಟಿ. ಅವರಿಗೆ ಅವರು ಹೇಳಬೇಕು ಅಂದ್ರಂತೆ, ಮತ್ತು ನೀವು ಮಲಗಿರ್ತೀರಾ ಹೇಳಿಲ್ಲ, ಬೆಳಗ್ಗೆ ಎದ್ದು ಹೇಳೋಣ ಅಂತ. ನಮ್ಮಮ್ಮಂಗೆ ರಾತ್ರಿ ಗ್ಯಾಸ್ಟ್ರಿಕ್ ಆಗಿ ಅವರಿಗೆ ತ್ರಾಸಾಗಿತ್ತಂತೆ. ಬೆಳಗ್ಗೆ ಎದ್ದ ತಕ್ಷಣ ಹೊಟ್ಟೆಲೆಲ್ಲ ಉರಿ ಏನೇನೋ ಆಗೋದಂತೆ. ಅವರು ಮರ್ತಿದ್ದಾರೆ. ಯಾರಿಗೂ ನಮಗೆ ಎಲ್ಲರೂ ಹೇಳೋಣ ಅನ್ಕೊಂಡಿದ್ದೇನೋ ನಿಜ, ಎಲ್ಲರೂ ಮರ್ತಿದ್ದಾರೆ. ನಮ್ಮ ಮನೆಯವ್ರಿಗೆ ಇಲ್ಲಿದೆ ಲೋಕಲ್ ನ್ಯೂಸ್ ಬರುತ್ತೆ, ಅದನ್ನು ಓದಿಲ್ಲ ಅವರು. ಅದೇ ಏನೋ ನಮಗೆ ಹಂಗೆ ಆಗಬೇಕು ಅಂತ ಇತ್ತು ಅನಿಸುತ್ತೆ, ಹಾಗಾಗಿ ನಾವು ನೋಡಿಲ್ಲ. ಯಾಕಂದರೆ ಇವರು 24x7 ನ್ಯೂಸನ್ನೇ ನೋಡೋದು. ನಾನು ರೀಲ್ಸು ಯೂಟ್ಯೂಬು ನೋಡ್ತೀನಿ, ಅವರು ಅದನ್ನೆಲ್ಲ ನೋಡೋದೇ ಇಲ್ಲ. ಅವರು ಬರೀ ನ್ಯೂಸ್ ಮಾತ್ರ ನೋಡೋದು. ಆದರೂ ನಮ್ಮ ಮನೆಯವರಿಗೆ ಗೊತ್ತಾಗಿಲ್ಲ. ಅದೇ ಅಂತ ಇದ್ರು, ಅಯ್ಯೋ ದೇವ್ರೇ, ನಾನು ಅಷ್ಟು ನೋಡಿದ್ರು ನನಗೆ ಗೊತ್ತಾಗಿಲ್ಲಲ್ಲ ಅಂತ. ಅವ್ರು ನಮ್ಮ ಲೋಕಲ್ ನ್ಯೂಸ್ ನೋಡಿದ್ರೆ ಗೊತ್ತಾಗ್ಬಿಟ್ಟಿರೋದಲ್ಲ, ಪೋಸ್ಟ್ಮ್ಯಾನ್ ನ್ಯೂಸ್ ನೋಡಿದ್ರೆ. ಇವ್ರು ನಮ್ಮ ಪಕ್ಕದ ಮನೆಯವ್ರು ಕೊನೆಗೆ ನಂಗೆ ಹಾಕಿದ್ರು, ಈಗ ಹಾಕಿದ್ದೆ, ಬೆಳಗ್ಗೆ ನಿನ್ನೆ ಹಾಕಿದ್ದಾರೆ. ನಾವು ಹೋಗಿ ಬಂದು ಹೇಳಿದ್ಮೇಲೆ ಹಾಕಿದ್ದಾರೆ. ನಿನ್ನೆ ನ್ಯೂಸಲ್ಲಿ ಬಂದಿತ್ತು ಕಣ್ರಿ, ನಂಗೆ ಗೊತ್ತು ಅಂತ ಹೇಳಿ. ಅವ್ರಿಗೆ ಗೊತ್ತಿತ್ತಂತೆ, ಅವ್ರಿಗೆ ಎಷ್ಟೊತ್ತಿಗೆ ಗೊತ್ತಿತ್ತ ಗೊತ್ತಿಲ್ಲ. ಈಗ ತಿಂಡಿ ಮಾಡೋಣ, ಒಳಗೆ ಹೋಗೋಣ. ಕಸ ಹೊಡ್ಕೊಂಡಿದ್ದೀನಿ, ಹೊರಗಡೆ ಬಾಗಿಲು ಒರೆಸಿಲ್ಲ.
ಬೆಳಗ್ಗೆನೂ ಸ್ವಲ್ಪ ತಲೆನೋವಿತ್ತು. ನಾನು ನಿನ್ನೆ ಹೇಳಿದ್ರು ನಮ್ಮ ಮನೆಯವರು, ನಿನಗೆ ತಲೆನೋವಿನ ಮಾತ್ರೆ ತರಲ್ಲ ಅಂತ ಹೇಳಿ. ನಾನೇ ಬೇಡ ಅಂತ ಅಂದೆ. ನನಗೆ ಅದು ತಿಂದರೂ ಕೂಡ ಒಂದೊಂದು ಸಲ ತಲೆ ಒಂಥರ ಭಾರ ಥರ ಅನ್ನಿಸ್ತಿರುತ್ತೆ, ಹಾಗಾಗಿ ಬೇಡ ಅಂತ ನಾನು ತಿನ್ನಲಿಲ್ಲ. ಫಸ್ಟು ಎದ್ದು ಬಂದವಳೆ ಇವಾಗ ದಿವಾನನ ಸರಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಹೇಳಿದರು, ಅದನ್ನ ಯಾಕೆ ಮಾಡ್ತೀಯ ಸುಮ್ಮನೆ, ಈಗ ಮತ್ತೆ ನಿನ್ನ ಮಗ ಇಳಿದು ಬಂದವನು ಮತ್ತೆ ಅದೇ ಥರ ಮಾಡ್ತಾನೆ ಅಂತ. ಆದರೂ ಹಾಗೆ ಇಟ್ಟರು ನಂಗೆ ಮನಸ್ಸಿಗೆ ಒಂಥರ ಸಮಾಧಾನ ಆಗಲ್ಲಲ್ಲ, ಹಾಗಾಗಿ. ಮತ್ತು ನಮ್ಮ ಮನೆಯವರು ಅದನ್ನು ಹೇಳಿದ್ದಾರೆ, ನೋಡು ಪದೇ ಪದೇ ಮಗನ ಹತ್ರ ಜಗಳ ಮಾಡಬೇಡ, ದಿವಾನ ಹಾಳು ಮಾಡ್ತಾನೆ ಮಾಡ್ತಾನೆ ಅಂತ ಹೇಳಿದ್ದಾರೆ. ನಾನು ಈಗ ಮಾಡೋದು ಬಿಟ್ಟಿದ್ದೀನಿ. ಮನೇಲಿದ್ದಾಗಾದರೆ ನಾನು ಅವನು ತುಂಬ ಜಗಳ ಮಾಡ್ತಾಯಿದ್ವಿ. ಹಾಸ್ಟೆಲಿಗೆ ಹೋದ್ಮೇಲೆ ಗೊತ್ತಲ್ವ, ಮಕ್ಳ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿ ಆಗುತ್ತೆ, ಇರೋದಿಲ್ಲಲ್ಲ, ಹಾಗಾಗಿ.
ಇಡ್ಲಿ ಹಿಟ್ಟಿಗೆ ನಾನು ಉಪ್ಪು ಹಾಕಿರಲಿಲ್ಲ, ಬೆಳಗ್ಗೆ ಉಪ್ಪು ಹಾಕಿದೆ, ಮತ್ತು ಸ್ವಲ್ಪ ಗಟ್ಟಿ ಆಗಿಬಿಟ್ಟಿತ್ತು. ನೀರು ಹಾಕಿಬಿಟ್ಟು ಅದನ್ನು ಸ್ವಲ್ಪ ಹದಕ್ಕೆ ತಂದ್ಕೊಂಡೆ. ಹಾಗೆ ಹಾಲು ಕೂಡ ಖಾಲಿಯಾಗಿತ್ತು, ಅದೇ ಪಾತ್ರೆಯಲ್ಲೇ ಮತ್ತೆ ಟೀ ಮಾಡ್ಕೊಬಿಡೋಣ ಅಂತ ಟೀ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತಲೆನೋವಿತ್ತಲ್ವ, ಹಾಗಾಗಿ ಸ್ವಲ್ಪ ಶುಂಠಿ ಎಲ್ಲ ಹಾಕ್ಕೊಂಡು ಮಸಾಲ ಟೀ ಮಾಡೋಣ ಅಂತ ಟೀಗೆ ಆ ಕಡೆ ಇಟ್ಟಿದ್ದೀನಿ. ಹಾಗೆಯೇ ಇಡ್ಲಿ ಸೆಟ್ಟನ್ನು ಕೂಡ ತೊಳೆದು ಇಟ್ಟಿದ್ದೆ ರಾತ್ರಿಯೇ, ಅದು ಪೂರ್ತಿ ಡ್ರೈ ಆಗಿತ್ತಲ್ವ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ತಾ ಇದ್ದೀನಿ. ನಾನು ಎಣ್ಣೆ ಬದಲು ಕೊಬ್ಬರಿ ಎಣ್ಣೆನ ಹಚ್ತೀನಿ, ಆವಾಗ ಚೆನ್ನಾಗಾಗುತ್ತೆ. ಎಣ್ಣೆ ಹಚ್ಚಿದ್ರೆ ಸ್ವಲ್ಪ ಎಣ್ಣೆ ಎಣ್ಣೆ ಥರ ವಾಸನೆ ಬಂದುಬಿಡುತ್ತೆ, ಹಾಗಾಗಿ ನಾನು ಕೊಬ್ಬರಿ ಎಣ್ಣೆ ಹಚ್ತೀನಿ. ಇವತ್ತು ಯಾವುದೋ ಇದರಲ್ಲಿ ನಾನು ಎಣ್ಣೆನೇ ಹಚ್ಚಿದ್ದೆ, ಆದರೆ ತುಂಬ ಹಚ್ಚಲಿಲ್ಲ. ಒಂದು ತಟ್ಟೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆನಂತರ ಅದೇ ಕೈಯಲ್ಲೇ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಚ್ಚಿದೆ. ಆ ಕಡೆ ಟೀ ಆಗೋಷ್ಟೊತ್ತಿಗೆ ಈ ಕಡೆ ಇಡ್ಲಿಗೆ ಇದನ್ನು ಕೂಡ ಮಾಡ್ಕೊಬಿಡೋಣ ಅಂತ ಹೇಳಿ, ತಲೆನೋವು ಇರೋದಕ್ಕೆ ಎಡಿಟಿಂಗ್ ಕೂಡ ಮಾಡಬೇಕು ಮಧ್ಯಾಹ್ನ. ಒಂದು ಸ್ವಲ್ಪ ಬೇಗ ಕೆಲಸ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲಗೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಆದರೆ ನಾನು ಯಾವತ್ತೂ ಮಲಗಲ್ಲ, ನಂಗೆ ಮಲಗಿದ್ರೇ ಒಂದು ಸ್ವಲ್ಪ ಹುಷಾರಿಲ್ದಂಗೆ ಆಗಿಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಮಲಗೋದು ಕಮ್ಮಿನೇ ಮಧ್ಯಾಹ್ನ. ಸಾಂಬಾರು ನಾನು ಈರುಳ್ಳಿ ಮತ್ತು ಟೊಮೆಟೊ, ಬೆಳ್ಳುಳ್ಳಿ, ಬೇಳೆ ಅದೆಲ್ಲ ಒಟ್ಟಿಗೆ ಬೇಯಿಸ್ಕೊಂಡು ರುಬ್ಬಿ ಮಾಡ್ತಿದ್ದೆ ಅಲ್ಲ. ಇವತ್ತು ಬೇಡ, ಮಾಮೂಲಿ ನಾನು ಯಾವ ಥರ ಸಾಂಬಾರು ಮಾಡ್ತೀನೋ ಅದೇ ಥರ ಮಾಡೋಣ ಅಂತ ಹೇಳಿ ಸೊಪ್ಪು ಹಾಕ್ಬಿಟ್ಟು ಸೊಪ್ಪಿನ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಹುರಿಯೋದಕ್ಕೆ ಈರುಳ್ಳಿ ಮತ್ತು ಟೊಮೆಟೊ ಸ್ವಲ್ಪ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ಹಾಗೆಯೇ ಸೂಜ್ಮೆಣ್ಸು ಆಗಿತ್ತು, ಅದರಲ್ಲಿ ಚಟ್ನಿಗೆ ಕೊಯ್ಕೊಂಬರೋಣ ಅಂತ ಹೋಗ್ತಾಯಿದ್ದೀನಿ. ಹಸಿಮೆಣ್ಸು ಕೂಡ ಖಾಲಿಯಾಗಿತ್ತು, ಹಾಗಾಗಿ.
ನಂದು ಎಲ್ಲ ಕೆಲಸ ಆಯಿತು. ಸಾಂಬಾರಿಗೆ ಹುರಿದಿದ್ದೆಲ್ಲ ಅದು ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿ ಹಾಕಬೇಕು. ಹಾಗೆಯೇ ಇಲ್ಲಿ ಚಟ್ನಿಗೆ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಚಟ್ನಿನೂ ಕೂಡ ರುಬ್ತೀನಿ. ಯಾಕೋ ಶ್ರೇಯು ಎದ್ದು ಇಷ್ಟೊತ್ತಾದರೂ ಬಂದಿಲ್ಲಲ್ಲ, ಹಾಗಾಗಿ ನೋಡ್ಕೊಂಡು ಬರೋಣ ಅಂತ ಹೋಗಿ ಮೇಲೆ ನೋಡ್ಕೊಂಡು ಬಂದೆ. ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದ ಪಾಪ. ಅಲ್ಲಿ ಹಾಸ್ಟೆಲಲ್ಲಿ ಗೊತ್ತಲ್ವ, ನಿದ್ದೆಗೆ ಟೈಮೇ ಸಾಕಾಗಲ್ಲ ಪಾಪ. ಹಾಗಾಗಿನೇ ನಾವು ರಜಕ್ಕೆ ಬಂದಾಗ ಅವನನ್ನು ನಾವು ಎಬ್ಸೋದೇ ಇಲ್ಲ. ಅವನು ಯಾವಾಗ ಹೇಳ್ತಾನೋ ಆವಾಗಲೇ ನಾವು ಕೂಡ ಎಬ್ಸೋದು. ಮುಂಚೆ ಎಲ್ಲ ಆದರೆ ಸ್ಕೂಲಿಗೆ ಲೇಟಾಗುತ್ತೆ, ಏಳು ಏಳು ಅನ್ಬೇಕಾಗಿತ್ತು. ಇವಾಗ ರಜಾ ಅಲ್ವಾ, ಹಾಗಾಗಿ ಏನೋ ಮಕ್ಕಳು ಹಾಸ್ಟೆಲಿಂದ ಮನೆಗೆ ಬಂದಾಗ ನನಗೇನೋ ಒಂಥರ ಪಾಪ ಪಾಪ ಅಂತ ಅನಿಸುತ್ತೆ. ಮನೇಲೇ ಇದ್ದರೆ ಯಾವಾಗ ನೋಡಿದ್ರು ಬೈತಾನೇ ಇರ್ತೀವಿ, ಅದು ಮಾಡ್ತೀಯಾ ಇದು ಮಾಡ್ತೀಯಾ ಅಂತ. ಆದರೆ ಹಾಸ್ಟೆಲಿಂದ ಬಂದಾಗ ಮಾತ್ರ ಮಕ್ಳಿಗೆ ಬೈಬೇಕು ಅಂತ ಮನಸ್ಸೇ ಬರಲ್ಲ. ನನಗೊಬ್ಬಳಿಗೆ ಹಾಗೇನೋ ಅಥವಾ ನಿಮಗೂ ಹಾಗೇನೋ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಅವ್ರು ಏನು ಕೇಳ್ತಾರೋ ಅವ್ರು ಏನು ಮಾಡ್ತಾರೋ ಅದಕ್ಕೆಲ್ಲ ಹ್ಞೂ ಹ್ಞೂ ಅನ್ನೋದು. ಮತ್ತು ಏನು ಅದು ಮಾಡಿಕೊಡು ಇದು ಮಾಡಿಕೊಡು ಅಂದರೆ ಮುಂಚೆ ಎಲ್ಲ ಬೈತಾ ಇದ್ದೆ ನಾನು. ಇವಾಗ ಹಂಗಲ್ಲ, ಅವ್ನು ಹೇಳೋದ್ಕಿಂತ ಮುಂಚೆನೇ ನಾನೇ ಎಲ್ಲದನ್ನು ಅವನಿಗೆ ಮಾಡಿ ಕೊಡ್ತೀನಿ. ಹಾಗೆ ಈ ಕಡೆ ವಡೆಗೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಶ್ರೇಯು ಎದ್ದರೆ ತಕ್ಷಣ ಮಾಡ್ಕೊಡೋಕ್ಕಾಗುತ್ತೆ ಅಂತ. ಇಡ್ಲಿನೂ ಕೂಡ ಬೇಯೋದಕ್ಕೆ ಇಟ್ಟಿದ್ದೀನಿ. ಉದ್ದಿನಬೇಳೆ ಹಾಗೆ ಸ್ವಲ್ಪ ಅಕ್ಕಿ ಹಿಟ್ಟು, ಚೂರೇ ಚೂರು ಉಪ್ಪನ್ನ ಹಾಕಿದ್ದೀನಿ. ಬೇಕಿದ್ದರೆ ನೀವು ಸೋಡಾ ಹಾಕ್ಬೋದು. ಸೋಡಾ ಹಾಕಿದ್ರೆ ಎಣ್ಣೆ ಕುಡಿಯುತ್ತೆ, ಹಾಗಾಗಿ ಸೋಡಾನ ಹಾಕಬೇಡಿ, ಆದಷ್ಟು ಹಾಗೆ ಮಾಡಿ. ಹಾಗೆ ಸಾಂಬಾರು ಕೂಡ ಆಯಿತು. ಶ್ರೇಯು ಇನ್ನೂ ಎದ್ದು ಬಂದಿಲ್ಲ. ನಾನು ಪಾತ್ರೆ ತೊಳಿತಾ ಇದ್ದೆ. ಆವಾಗ ಅವನು ಎದ್ದು ಮೇಲೆಲ್ಲ ಕ್ಲೀನ್ ಮಾಡಿದ್ದಾನೆ. ಆದರೆ ನನಗೆ ಅವನು ಎದ್ದಿದ್ದು ಗೊತ್ತಾಗಿಲ್ಲ. ಮುಂಚೆ ಸಣ್ಣವನಿರ್ಬೇಕಿದ್ರೆ ಅವ್ನು ಎದ್ದ ತಕ್ಷಣ ನನಗೆ ಗೊತ್ತಾಗ್ತಾಯಿತ್ತು, ಅವ್ನು ಓಡಾಡೋ ಸೌಂಡಲ್ಲಿ ನನಗೆ ಗೊತ್ತಾಗ್ತಾಯಿತ್ತು. ಇವತ್ತು ಎದ್ದು ಅವನು ಮೇಲೆಲ್ಲ ಬೆಡ್ಡೆಲ್ಲ ಕ್ಲೀನ್ ಮಾಡಿ ಕೆಳಗೆ ಬಂದ. ಆವಾಗ ಅವ್ನು ಕೇಳ್ತಾ ಇದ್ದ ನನ್ನನ್ನು, ನಾನು ಎದ್ದು ಬಂದಿದ್ದು ನಿಂಗೆ ಗೊತ್ತಾಗಿಲ್ವಾ ಅಂತ. ಅವನು ಏಣಿ ಮೆಟ್ಲು ಇಳಿದಿದ್ದು ಗೊತ್ತಾಯಿತು ನನಗೆ.
ಆದರೆ ನಾನು ಹೋಗಲಿಲ್ಲ. ನಾನು ಪಾತ್ರೆ ರಾಶಿ ಇತ್ತಲ್ವ, ಮತ್ತು ಅದು ಇಡ್ಲಿ ಮಾಡಿದಾಗ ಕೂಡ ತುಂಬ ಪಾತ್ರೆಗಳಾಗ್ಬಿಡುತ್ತೆ. ಹಾಗಾಗಿ ಒಂದಷ್ಟು ಪಾತ್ರೆಗಳನ್ನ ವಾಶ್ ಮಾಡ್ಕೊಳ್ಳೋಣ ಅಂತ ಪಾತ್ರೆಗಳನ್ನ ತೊಳಿತಾ ಇದ್ದೆ. ನನಗೆ ಒಂದೊಂದು ಸಲ ಆಶ್ಚರ್ಯ ಆಗುತ್ತೆ, ನಮ್ಮನೇಲೇ ಇಷ್ಟು ಪಾತ್ರೆ ಆಗುತ್ತೋ, ಎಲ್ಲರ ಮನೇಲೂ ಇಷ್ಟ ಆಗುತ್ತೋ ಅಂತ.
ಹಾಂ, ಎಲ್ಲಿ ಬಂದು ಕೂತು? ಈಗ ಇಳಿದು ಬಂದೆ ಅಷ್ಟೇ. ಹಾಂ, ಬಂದಿದ್ದು ಕೇಳ್ತು ನಂಗೆ ಸೌಂಡು. Good morning. ಮುಖ ತೊಳ್ಕೊಂತೀಯ? ಕಟಿಂಗಿಗೆ ಪಾಪ ಲೇಟಾಗಿ ಹೋಗು, 12 ಗಂಟೆ ಮೇಲೆ, ಯಾಕಂದರೆ ನೀರು ಬಿಸಿ ಆಗುತ್ತೆ. ಸ್ನಾನ ಮಾಡ್ಕೊಂಡು ಆಟಾಡೋಕೆ ಹೋಗೋಕ್ಕಾಗುತ್ತೆ. ಇವತ್ತು ಸಂಡೇ ಅಲ್ಲ, ಮತ್ತೇನೆಲ್ಲರೂ ಇರ್ತಾರೆ ಮನೆಯಲ್ಲಿ.
ವಡೆಗೆ ರುಬ್ಬಿದ್ದು ನಾನು ಅದರಲ್ಲೇ ಹಾಗೆ ಇಟ್ಟಿದ್ದೆ. ಅದೇನೆಂದರೆ ವಡೆಗೆ ರುಬ್ತೀವಲ್ವ, ಅವಾಗವಾಗ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ರುಬ್ಬಿದ್ರೆ ಅದು ಚೆನ್ನಾಗಿ ನುಣ್ಣಗೆ ಬರುತ್ತೆ. ಒಂದೇ ಸಲ ರುಬ್ಬಿದಾಗ ಹಿಟ್ಟು ಸ್ವಲ್ಪ ಬಿಸಿ ಆದಂಗೆ ಆಗಿಬಿಡುತ್ತೆ. ಹಾಗಾಗಿ ನಾನು ಆ ಥರ ಐಡಿಯಾನ ಮಾಡ್ಕೊತೀನಿ. ಹಿಟ್ಟು ಚೆನ್ನಾಗೇ ಬಂದಿತ್ತು, ಗಟ್ಟಿ ಹಾಗೇ ಬಂದಿತ್ತು. ಹಾಗೆ ಇಡ್ಲಿ ಕೂಡ ಬೆಂದಿತ್ತು.
ಬೇಡ ಬೇಡ, ಈಗ ಹಾಕ್ಬೇಡ, ಹೋಗು. ಅದಕ್ಕೊಂಚೂರು ಫೆವಿಕ್ವಿಕ್ ಹಚ್ಕ. ಅವನಿಗೆ ಅಣ್ಣ ಬಂದಿದ್ದು ನೆನಪೇ ಇಲ್ಲ ಶ್ರೇಯೋ, ಕಟ್ಟೆ ಮೇಲೆ ಬಂದು ಮಲಗಿದ್ದ. ಹ್ಞೂ,
ಬಾ ಹ್ಞೂ ಮಾಡ್ತ ಬಾ. ಮೂರನೇ ಐತೆ.
ಹಂಗೆ ನಾನು ಗಾಯ ಮಾಡ್ಕೊಬಂದೆ.
ಗಾಯ ಮಾಡ್ಕೊಂಡಿದ್ದ. ಕಣ್ಣದ್ರಾಗಿದೆಯಲ್ಲ.
ಹ್ಞೂ,
ಏನು ಬೈ ಗಾಯ ಮಾಡ್ಕೊಂಡು? ಏನು ಗಾಯ ಮಾಡ್ಕೊಂಡು ನೀನು? ಏನು ಏನು ನೀನು?
ಹೊಡಿಬೇಡಣ್ಣ ಅಂತೈತೆ.
ಬಿಡ್ತೇವ ಬಾ.
ಇಡ್ಲಿ ಬಿಸಿ ಇತ್ತಲ್ವ, ಹಾಗಾಗಿ ಶ್ರೇಯು ಒಂದು 5 ನಿಮಿಷ ಬಿಟ್ಟು ತಿಂಡಿ ತಿಂತೀನಿ ಅಂತ ಹೇಳ್ದ. ಒಂದು ರೌಂಡ್ ಬೈಕ್ ಹೊಡೆದು ಬರ್ತೀನಿ ಅಂತ ಹೋದ ಅವನು. ನಾನು ಹಾಗೆ ವಡೆನೂ ಕೂಡ ಅವ್ನು ಬರೋದ್ರೊಳಗೆ ಕರಿಯೋಣ ಅಂತ ಎಣ್ಣೆನ ಬಿಸಿಗಿಟ್ಟಿದ್ದೆ. ಶ್ರೇಯುಗೆ ನಾನು ಮಾತಾಡ್ತಾ ಇದ್ವಲ್ಲ, ಚಿನ್ನಿ ಫೋನ್ ಮಾಡಿದ್ಲು, ನಾನು ಫೋನ್ ಎತ್ತಕ್ಕೆ ಹೋಗಿರಲಿಲ್ಲ. ಆಮೇಲೆ ಫೋನ್ ಮಾಡಿದೆ ಅವಳಿಗೂ ಕೂಡ, ಶ್ರೇಯುನ ಹತ್ರ ಮಾತಾಡಬೇಕು ಅಂದ್ಲು. ಆದರೆ ಶ್ರೇಯು ಇರಲಿಲ್ಲ. ವಡಾನ ನಾನು ಏನು ಮಾಡಿದೆ ಅಂದರೆ, ನನಗೆ ಬರೀ ಕೈಯಲ್ಲಿ ವಡ ಬಿಡೋಕ್ಕೆ ಬರೋದಿಲ್ಲ, ನಂಗೆ ಒಂಥರ ಬೋಂಡ ಥರ ಆಗಿಬಿಡುತ್ತೆ. ನೋಡಿ, ಆ ಬೋಂಡ ಥರನೇ ಬಿಟ್ಟೆ. ಆದರೆ ಹಿಟ್ಟು ತುಂಬಾ ಚೆನ್ನಾಗಿತ್ತು. ಆಮೇಲೆ ನಾನು ಇದು ಸೋಸೆ ಹುಟ್ಟಿರುತ್ತಲ್ವ, ಅದಕ್ಕೆ ಹಾಕಿ ಬಿಟ್ಟೆ. ಇಡ್ಲಿ ಅಂತೂ ಭಾಳ ಚೆನ್ನಾಗಾಗಿತ್ತು, ತುಂಬ ಮೆತ್ತಗೆ ತುಂಬ ಚೆನ್ನಾಗಾಗಿತ್ತು. ಆದರೆ ಯಾಕೋ ಗೊತ್ತಿಲ್ಲ, ಶ್ರೇಯು ಈ ಸಲ ಹಾಸ್ಟೆಲಿಂದ ಬಂದ ಮೇಲೆ ಊಟ ತಿಂಡಿ ಸ್ವಲ್ಪ ಕಮ್ಮಿ ಮಾಡಿದ್ದಾನೆ. ತುಂಬ ಕಮ್ಮಿ ತಿಂತಾನೆ. ಅವಾಗೆಲ್ಲ ತುಂಬ ಊಟ ತಿಂಡಿ ಚೆನ್ನಾಗಿ ಮಾಡ್ತಾಯಿದ್ದ, ತುಂಬ ಅಲ್ಲ ಚೆನ್ನಾಗಿ ಮಾಡ್ತಾಯಿದ್ದ. ಈ ಸಲ ಯಾಕೋ ಗೊತ್ತಿಲ್ಲ, ಸ್ವಲ್ಪ ಕಮ್ಮಿ ಕಮ್ಮಿ ತಿಂತಾನೆ. ಒಂದೇ ಸಲ ಊಟ ಹಾಕಿಸ್ಕೊತಾನೆ. ಇಡ್ಲಿನೂ ಅಷ್ಟೇ, ಒಂದೇ ಸಲ ಹಾಕಿಸ್ಕೊಂಡ, ಆಮೇಲೆ ಇಡ್ಲಿ ತಿನ್ನಲಿಲ್ಲ.
ಆರುತ್ತೆ ನೀರು.
ಅಲ್ಲಿ ಇಡ್ಲಿ ಮಾಡ್ತಾರೆ,
ಹಾಂ
ಮೇಲೆ ಸಾಂಬಾರು ಮೇಲೆ ಇಡ್ಲಿ ತಿಂತಿದ್ದೀವಿ. ಅಲ್ಲಿ ಮೇಲೆ ಸಾಂಬಾರು ಹಾಕೊಂಡು ಇಡ್ಲಿ ತಿಂತೀವಿ ತಿಂತೀವಿ.
ಹಾಂ ಹಾಂ ಹಾಂ
ಸಾಂಬಾರು ಇಷ್ಟೇ ಕಾಯಿದ್ಯಾ?
ಹ್ಞೂ ಅಕ್ಕ ನೀನು ಅಷ್ಟೇ, ನಿಂಗೆ ಎಷ್ಟು ಬೇಕು ಅಷ್ಟು ತಿನ್ನು.
ಇಷ್ಟೇ ಇಷ್ಟೇ ಮಾಡಿದ, ಇಷ್ಟೇ ಮಾಡಿದ ನಿನಗೆಲ್ಲ
ಅಕ್ಕ ಮಗ. ಹಾಂ, ನೀನು ತಿನ್ನು, ನಮಗೆ ಚಟ್ನಿನೂ ಇದೆ, ನಿಂಗೆ ಎಷ್ಟು ಬೇಕು ಅಷ್ಟು ತಿನ್ಕೊ. ಆ ಸಾಂಬಾರು ಮಾಡಿದಾಗೆಲ್ಲ ಉಳಿಯುತ್ತೆ ಅಂತ ನಾನು ಸ್ವಲ್ಪ ಮಾಡಿದೆ. ಹೆಂಗಿದ್ರು ಹುಳಿ ಸಾರು ಇದೆಯಲ್ಲ, ನಿಮಗೆ ಆಲೂ ರೈಸ್ ಮಾಡ್ಕೊಡೋಣ ಅಂತ ಹೇಳಿ. ಬೇಡ.
ಉಳಿಯೋದಿದ್ರೆ ಮಾಡಲ್ಲ ಅಷ್ಟೊಮ್ಮೆ ಮಾಡತ್ತಾನೆ ಉಳಿಯೋದು.
ಹಾಂ, ಉಳಿಯುತ್ತೆ ಅಂತ ಅಷ್ಟು ಕಮ್ಮಿ ಮಾಡ್ತಾರಾ?
ನಿಂಗೆ ಎಷ್ಟು ಬೇಕಷ್ಟು ತಿನ್ನೋ.
ಚಟ್ನಿ ಜಾಸ್ತಿ ಮಾಡಿದ್ದೀನಿ ಅದಕ್ಕೇನೆ. ಅದು ಸೊಪ್ಪು ಎಷ್ಟಿತ್ತು ಅಷ್ಟು ಸಾಂಬಾರು ಮಾಡಿದೆ.
ಶ್ರೇಯು ನನಗೆ ಬೈತಾ ಇದ್ದಾನೆ, ಸಾಂಬಾರನ್ನ ನಾನು ಸ್ವಲ್ಪ ಮಾಡಿದ್ದೀನಿ ಅಂತ. ಇಡ್ಲಿಗೆ ನಮ್ಮನೇಲಿ ಸ್ವಲ್ಪ ಸಾಂಬಾರು ಜಾಸ್ತಿ ಹಚ್ಕೊಂಡು ತಿಂತೀವಿ, ಹಾಗಾಗಿ ನಾನು ಅದೇ ಅಂದೆ, ನಿಂಗೆ ಎಷ್ಟು ಬೇಕೋ ಅಷ್ಟು ತಿನ್ನು ಸಾಂಬಾರನ್ನ, ನನಗೆ ಚಟ್ನಿ ಇದೆ ಬೇಕಾದರೆ ನಾನು ಚಟ್ನಿ ಹಚ್ಕೊಂಡು ತಿಂತೀನಿ ಅಂತ. ಅದೇ ನನಗೆ ಬೈತಾ ಇದ್ದ, ಸ್ವಲ್ಪ ಜಾಸ್ತಿ ಮಾಡೋಕ್ಕಾಗಲ್ವಾ ಅಂತೇಳಿ. ಸೊಪ್ಪು ಕೂಡ ಸ್ವಲ್ಪನೇ ಇತ್ತು, ಸೊಪ್ಪು ಎಷ್ಟಿದೆಯೋ ಅಷ್ಟೇ ಹಾಕಿ ನಾನು ಸಾಂಬಾರನ್ನ ಮಾಡಿದೆ. ನಮ್ಮ ಶ್ರೇಯುಗೆ ಮನೆಗೆ ಬಂದರೆ ಒಂಥರ ರಾಜೋಪಚಾರ ಅಂತಾರಲ್ವ, ಹಾಗೆ ಅಲ್ಲೇ ಎಲ್ಲ ಒಯ್ದು ಹಾಕಿ ಕೊಟ್ಟು ಮಾಡಬೇಕು. ನನಗೆ ಈ ಥರ ಸಾಂಬಾರಿಗಿಂತ ನನಗೆ ಆ ಥರ ಸಾಂಬಾರು ಇಷ್ಟ ಆಗುತ್ತೆ, ಹಾಗಾಗಿ ನಾನು ಚಟ್ನಿ ಮತ್ತು ಹೀಗೆ ಇಡ್ಲಿನ ತಿಂದೆ.
ಶ್ರೇಯು ಚಪ್ಪಲ್ಲು ಗಮ್ ಬಿಟ್ಟೋಗಿದೆ, ಮತ್ತು ಅದು ಇದು ಎಲ್ಲ ಇದಾಗ್ಬಿಟ್ಟಿದೆ.
ಅದು ಸಾಫ್ಟ್ನೆಸ್.
ಇದೇ ಥರದ ಇದೇ ಚೆನ್ನಾಗೈತಂತದು, ಇದೇ ಕೊಡ್ಸ್ರಿ.
ಹಾಂ, ಇದೇ ಕೊಡ್ಸಂತ.
ನೆನ್ನೆ ಬರ್ಬೇಕಿರೋ ಒಂದು ಚಪ್ಪಲ್ ಆಗೈತೆ, ಇವತ್ತೊಂದು ಇದು. ಯಪ್ಪ, ಇವತ್ತು ನಂಗೆ ನಿಜ ಕೆಲಸ ಮಾಡೋಕ್ಕೆ ಬೇಡ ಅನಿಸುತ್ತೆ. ಕೆಲಸ ಮಾಡೋಕ್ಕೆ ಬೇಡ ಅಂದಿನಾನೇ ಏನಾರು ಒಂದು ಎಡವಟ್ಟು ಮಾಡ್ಕೊಂತೆ. 2 ಸಲ ಹಾಲು ಚೆಲ್ಕೊಂಡೆ.
ಮೋಟ್ ಹಾಕಿದ್ಯಾ?
ಇಲ್ಲ, ಹ್ಞೂ, 2 ಸಲ ಹಾಲು ಚೆಲ್ಕೊಂಡೆ.
ಹಾಕ್ಲಾ? ಇಲ್ಲ.
ನಾನು ಹೊರಗೆ ಬಂದಿಲ್ಲ ರೀ ಇವತ್ತು.
ನನ್ನ ಮುಂಚಿನ ರುಟೀನಿಗೆ ಬಂದಿದ್ದೀನಿ, ಬ್ಯುಸಿ ರುಟೀನಿಗೆ ಬಂದುಬಿಟ್ಟಿದ್ದೀನಿ ಈಗ. ಮಕ್ಕಳಿದ್ದಾಗ ಗೊತ್ತಲ್ವಾ, ಏನಾದರೂ ಸ್ವಲ್ಪ ಅಡುಗೆ ಎಲ್ಲ ಮಾಡಬೇಕಾಗುತ್ತೆ. ನನಗೂ ಅದೊಂದು ಅಭ್ಯಾಸ ತಪ್ಪೋಗಿರೋದ್ರಿಂದ ಸ್ವಲ್ಪ ಮಿಜಿ ಮಿಜಿ ಅಂತ ಅನಿಸುತ್ತೆ. ಅವಾಗ ಹೆಂಗೆ ಮಾಡಿ ಹೆಂಗೆ ಕಳಿಸ್ತಿದ್ನೋ ಏನೋ ನನಗೆ ಗೊತ್ತಿಲ್ಲ. ಅದಕ್ಕೆ ನಮ್ಮನೆಯವ್ರು ಕಾಫಿ ಮಾಡಿದ್ದಾರೆ. ಕಾಫಿ ಮಾಡೋಕ್ಕೆ ಅಂತ ಹಾಲಿಟ್ಟಿದ್ದೆ, ಅದನ್ನು ಚೆಲ್ಲಿದೆ. ಶ್ರೇಯು ಕಾಫಿ ಕುಡಿತಾನೆ ಅಂತ ಹೇಳಿದ ಅಂತ ಅವನಿಗೆ ಹಾಲಿಟ್ಟಿದ್ದೆ ತೆಗ್ದವಳು, ಅದನ್ನು ಚೆಲ್ಕೊಂಡೆ. ಕೆನೆನ ಒಟ್ಟು ಹಾಕಿದ್ದೆ, ಅದನ್ನು ಬಿಸಿಗಿಟ್ಟೆ, ಅದ್ರ ಮೇಲೆ ಚಾಪಿಂಗ್ ಬೋರ್ಡ್ ಬಿತ್ತು, ಅದು ಇಡೀ ಅಡುಗೆ ಮನೆ ಗಲೀಜಾಯಿತು. ಅದಕ್ಕೆ ನಮ್ಮನೆಯವ್ರ ಹತ್ರ ನಿನ್ನ ಹತ್ರ ಬರಲ್ಲ ಇವತ್ತು, ಕಾಫಿ ತಗೊಂಡು ಅವ್ರು ಮುಂದೆ ಬಂದರು ನಾ ಹಿಂದೆ ಬಂದ ನಿನಗೆ ಹೊರಗೆ ಕೂರಿಸಿ ಕೊಡ್ತೀನಿ ಅಂತೇಳಿ ಈಗ ಕೊಟ್ಟಿದ್ದಾರೆ. ತಣ್ಣಗಾತ? ನನಗೆ ಜಾಸ್ತಿ ಮಾಡಿದ್ದೀರಾ. ಚೆನ್ನಾಗಿದೆ, ಸ್ವಲ್ಪ ಸಕ್ಕರೆ ಕಮ್ಮಿ ಇದೆ, ಹೋಟೆಲ್ ಕಾಫಿ ಥರ ಇದೆ. ನಂಗೆ ಹೋಟೆಲಲ್ಲಿ ಕಾಫಿ ಕೊಡ್ತಾರಲ್ಲ, ಸ್ವಲ್ಪ ಸಕ್ಕರೆ ಇರಬೇಕು ಅನಿಸುತ್ತೆ. ಅದಕ್ಕೆ ನನಗೆ ಕಾಫಿ ಕುಡಿಯಲ್ಲ ಹೋಟೆಲಲ್ಲಿ, ಟೀ ಕುಡಿತೀನಿ.
ಎಲ್ಲ ತೆಗಿಬೇಕು ನೋಡಿ ಇದು.
ಟೀ ಚೆನ್ನಾಗಿರುತ್ತೆ. ಹಾಂ, ಕಳೆನಾ?
ಅದು ಇದು ಗಿಡ ತೆಗಿಬೇಕು.
ಹ್ಞೂ, ತೆಗಿ.
ಗಂಟ ಅನ್ಬರ್ತಿದ್ರು ಅದು.
ಹಾಂ, ಕಾರು ಅದು ಶ್ರೇಯೋ ಇನ್ನು ಬಟ್ಟೆ ಎಲ್ಲ ಹೊರಗೆ ಹಾಕ್ರಿ, ವಾಶಿಗೆ ಹಾಕ್ತೀನಿ ಇವತ್ತು.
ನಿನ್ನೆ ಎಲ್ಲರಿಗೂ ಎಷ್ಟು ಸುಸ್ತಾಗಿತ್ತು ಅಂದರೆ ಶ್ರೇಯುನ್ ಲಗೇಜ್ ಕೂಡ ನಾವು ಇಳಿಸಿರಲಿಲ್ಲ, ಕಾರಲ್ಲಿ ಇದ್ದಿದ್ದು ಹಾಗೇ ಇತ್ತು. ಅಡುಗೆ ಮನೆ ನೋಡಿ ಇಷ್ಟು ಕ್ಲೀನ್ ಮಾಡಿಕೊಂಡೆ. ಒಲೆನ ನಾನು ಹೊರಗೆ ತೊಗೊಂಡೋಗಿ ತೆಗೆದು ಫುಲ್ಲು ಕ್ಲೀನ್ ಮಾಡಿ ಒಳಗೆ ತಂದು ಈಗ ಹಾಕ್ಕೊಂಡಿದ್ದೀನಿ.
ಹಾಂ,
ಯಾವಾಗ ಮನೆ ಕ್ಲೀನ್ ಮಾಡ್ಕೊತೀನೋ ಏನೋ ಗೊತ್ತಿಲ್ಲ.
ಅಲ್ಲ ಇನ್ನೊಂದು ಕೊಡಿಸ್ತೀನಿ ಅಂತಿದ್ದಾರೆ ಡ್ಯಾಡಿ.
ಶ್ರೇಯು ಚಪ್ಪಲ್ದು ಗಮ್ ಹೋಗಿತ್ತು, ಹಾಗಾಗಿ ಅದನ್ನು
ಇದೇ ಥರದ್ದೇ ಕೊಡಿಸ್, ಹಿಡ್ಕ ಮಗ
ಇದೇ
ಫೆವಿಕ್ವಿಕ್ ಹಚ್ಚಿ
ಅಲ್ಲಿ.
ಚೆನ್ನಾಗಿದೆ, ಸುಮ್ಮನೆ ಎಂತ
ಅಂಟಿಸ್ಕೊಡ್ತಾ ಇದ್ದಾರೆ.
ಹಾಂ, ಬೇಡ ಬಿಡು ಹಂಗಾರೆ. ರೀ ಹೌದ್ರಿ, ನೆಕ್ಸ್ಟ್ ಸಲ ಬಂದಾಗ ಕೊಡ್ಸಾನಲ್ಲ.
ನೆಕ್ಸ್ಟ್ ವರ್ಷ ವರ್ಷ ಆಯ್ತು, ನೆಕ್ಸ್ಟ್ ವರ್ಷ.
ನನ್ನ ಮಗಂಗೆ ಹಾಸ್ಟೆಲಿಗೆ ಬಿಟ್ಟ ಮೇಲೆ ದುಡ್ಡಿನ ಬೆಲೆ ಗೊತ್ತಾಗಿದೆ. ಏನು ಮಗ,
ಸುಮ್ಮನೆ ಎಂತ ಸುಮ್ಮನೆ
ದುಡ್ಡು ವೇಸ್ಟ್ ಅಲ್ಲ ಮಗ.
ಅವು ಕ್ಲಾಸ್ ಆಯ್ತು.
ಹಾಂ.
ಆ ಚಪ್ಪಲ್ದು ಎರಡು ಗಮ್ ಕಿತ್ತೋಗಿತ್ತು, ಮತ್ತು ಅದು ತುಂಬ ಸಾಫ್ಟಾಗಿದ್ದಿದ್ದು ಅಷ್ಟು ಸಾಫ್ಟಾಗಿಲ್ಲ, ಅದೀಗ ಸ್ವಲ್ಪ ಗಟ್ಟಿ ಗಟ್ಟಿ ಆಗಿಬಿಟ್ಟಿದೆ. ಬೇರೆದು ಕೊಡಿಸ್ತೀನಿ ಅಂದರೆ ನಮ್ಮ ಮನೆಯವರು ಬೇಡ ಡ್ಯಾಡಿ, ಹರಿದಿಲ್ಲಲ್ಲ ಅದನ್ನೇ ಯೂಸ್ ಮಾಡ್ತೀನಿ, ಇನ್ನೊಂದು ಸಲ ತೊಗೊತೀನಿ ಅಂದ. ಖುಷಿ ಅನಿಸ್ತು ಮಗಂಗೆ, ಯಾಕಂದರೆ ಅವ್ನು ಯಾವಾಗಲೂ ಒಂಚೂರು ಏನಾದರೂ ಹಾಳಾದರೆ ಅದನ್ನು ಯೂಸೇ ಮಾಡಲ್ಲ. ಹಾಗಾಗಿ ಅವ್ನು ಹಂಗೆ ಅಂದಿದ್ದು ನೋಡಿ ನನಗೆ ಖುಷಿ ಅನ್ನಿಸ್ತು. ನಮ್ಮ ಮನೆಯವರು ದಿನಸಿ ತೊಗೊಬಂದಿದ್ದಾರೆ, ನಾನು ದಿನಸಿ ಏನೂ ಹೇಳಿರಲಿಲ್ಲ, ನನಗೆ ಆಶ್ಚರ್ಯ ಆಯಿತು. ನಾನು ರಾಗಿ ಹಿಟ್ಟಿಗೆ ಅಕ್ಕಿ ಹಿಟ್ಟಿಗೆ ಹೇಳಿದ್ದೆ, ಅದೆರಡನ್ನೂ ತಂದಿದ್ದಾರೆ. ಆಮೇಲೆ ಪುಟಾಣಿ, ಗರಂ ಮಸಾಲ ಅದೆಲ್ಲ ಯಾರಿಗೆ ಗೊತ್ತಾ, ಮಗನಿಗಾಗಿ ತಂದಿರೋದು. ಆಮೇಲೆ ಜೀರಿಗೆ ತಂದಿದ್ದಾರೆ. ಜೀರಿಗೆ ನನ್ನ ಹತ್ರ ಆಲ್ರೆಡಿ ಸುಮಾರಿದೆ. ನಾವು ಜೀರಿಗೆನ ಸಾಂಬಾರು ಪುಡಿ ಮಾಡಿಸ್ಕೊಂಡಿರೋದ್ರಿಂದ ಜೀರಿಗೆ ಏನು ನಾನು ಒಗ್ಗರಣೆಗೆ ಮಾತ್ರ ಯೂಸ್ ಮಾಡೋದು. ಉದ್ದಿನಬೇಳೆ ತೊಗೊಬಂದಿದ್ದಾರೆ. ಉದ್ದಿನಬೇಳೆ 5 kg ಹಾಗೆ ಇದೆ. ಮಗ ಬಂದಿದ್ದಾನಲ್ಲ, ವಡ ಗಿಡ ಮಾಡ್ತೀಯಲ್ಲ ಅದಕ್ಕೆ ತಂದೆ ಅಂತ ಹೇಳಿದ್ರು. ಟೈಮ್ ನೋಡಿ 11 ಗಂಟೆ ಆಗಿದೆ. ಹಾಗೆ ನಂದು ಕೂಡ ಕೆಲಸ ಎಲ್ಲ ಆಯಿತು. ಈಗ ನಮ್ಮ ಮನೆಯವರಿಗೆ ಇದು ಒಗ್ಗರಣೆ ಮಜ್ಜಿಗೆ ಮಾಡು ಅಂತ ಹೇಳಿ ಹೋಗಿದ್ರು. ಆ ಸಾಂಬಾರು ಕೂಡ ಸ್ವಲ್ಪನೇ ಇತ್ತು, ಹಾಗಾಗಿ ಸ್ವಲ್ಪ ಒಗ್ಗರಣೆ ಮಜ್ಜಿಗೆ ಮಾಡು ಊಟಕ್ಕೆ ಅಂತ ಹೇಳಿದರು. ಅವರಿಗೆ ಮೊಸರು ಕಡಿದು ಹಾಗೆ ಒಂಚೂರು ಒಗ್ಗರಣೆ ಮಜ್ಜಿಗೆನ ಮಾಡಿದೆ. ಶ್ರೇಯುಗೆ ನಾನು ಅವತ್ತು ಅಮ್ಮ ಮಾಡಿದ್ರಲ್ಲ ಟೊಮೆಟೊ ರೈಸು, ಅದೇ ಥರ ಆಲೂ ರೈಸ್ ಮಾಡ್ಕೊಂಡಿದ್ದೆ ಗೊತ್ತಾ, ಅದನ್ನು ಮಾಡಿಕೊಡೋಣ ಅಂತ ಅದನ್ನು ಮಾಡಿದೆ, ಮಾಡಿಕೊಡೋಣಲ್ಲ ಮಾಡಿದೆ. ಹಾಗೆ ಈ ಕಡೆ ಅನ್ನ ಕೂಡ ಇಟ್ಟಿದ್ದೀನಿ. ಪಪ್ಪಳೆ ಹಣ್ಣಿತ್ತು, ಈಗ ಅದನ್ನು ಕೂಡ ಹೆಚ್ಚಿ ಇಟ್ಟರೆ, ನಾನು ಯೂಶ್ವಲಿ ಬೆಳಗ್ಗೆನೇ ಹೆಚ್ಚಿ ಇಡ್ತೀನಿ, ಆದರೆ ಇವತ್ತೇನಾಗಿತ್ತು ಅಂದರೆ ನನಗೆ ಮರ್ತೋಗ್ಬಿಟ್ಟಿತ್ತು ಈ ಕೆಲಸದ ಮಧ್ಯ. ಹಾಗಾಗಿ ಈಗ ಹೆಚ್ಚೋಣ ಅಂತ ಹೆಚ್ಚ್ತೀನಿ. ಸ್ನಾನ ಎಲ್ಲ ಆಯಿತು. ಶ್ರೇಯು ಮೆತ್ತನ ಹಪ್ಪಳ ಮಾಡಿಕೊಡು ಅಂದಿದ್ದ, ಹಾಗಾಗಿ ಅವನಿಗೂ ಮೆತ್ತನ ಹಪ್ಪಳ ಮಾಡಿ ನಾನು ಒಂದು ಹಪ್ಪಳನ ಇಟ್ಕೊಂಡಿದ್ದೀನಿ. ಇದು ಅವನಿಗೆ ಆಲೂ ರೈಸ್ ಮಾಡ್ತಾಯಿದ್ದೀನಿ. ನಾನು ಅದು ಆಲ್ರೆಡಿ ಇದ್ರ ವಿಡಿಯೋನ ಶೇರ್ ಮಾಡಿದ್ದೀನಿ. ನಾನು ಮುಂಚೆ ಎಲ್ಲ ಸ್ಕೂಲಿಗೆ ಅವನಿಗೆ ಲಂಚ್ ಬಾಕ್ಸಿಗೆ ಅಂತ ಮಾಡಿ ಕೊಡ್ತಾ ಇದ್ದೆ. ಬಾಣಲಿಗೆ ಎಣ್ಣೆ ಇಲ್ಲ ತುಪ್ಪ ಹಾಕ್ಕೊಂಡು ಅದಕ್ಕೆ ಚಕ್ಕೆ, ಲವಂಗ, ಚಕ್ರ ಮೊಗ್ಗು, ಚಕ್ಕೆ ಎಲ್ಲ ಹಾಕಿ ಆ ನಂತರ ಅದಕ್ಕೆ ನಾನು ಜಾಸ್ತಿ ಟೊಮೆಟೊ ಹಾಗೆ ಈರುಳ್ಳಿ, ಒಂದು ಆಲೂಗಡ್ಡೆನ ಹಾಕಿದ್ದೀನಿ, ಒಂದು ಎರಡು ಹಸಿಮೆಣ್ಸು ಹಾಕಿದ್ದೀನಿ. ಟೊಮೆಟೊ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಆಮೇಲೆ ಚೂರು ಗರಂ ಮಸಾಲ, ಅಚ್ಕಾರದ ಪುಡಿ, ಆಮೇಲೆ ಒಂಚೂರು ಅರ್ಶಿನದ ಪುಡಿ ಹಾಕಿದ್ದೀನಿ. ಅನ್ನ ಮಾಡಿ ಅದನ್ನು ಕಲಸಿದ್ರೆ ಸಹಿ ಚೆನ್ನಾಗಾಗುತ್ತೆ. ಆಲೂಗಡ್ಡೆ ಬದಲು ನೀವು ಬೇಕಾದ್ರೆ ಕ್ಯಾಪ್ಸಿಕಮ್ನು ಹಾಕ್ಬೋದು. ಆಲೂಗಡ್ಡೆ ಹಾಕ್ದೇ ಹಾಗೆ ಕೂಡ ನೀವು ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ. ಟೊಮೆಟೊ ಬಾತು ಮಾಡ್ತಾರಲ್ವ, ಆ ಥರ ಇರುತ್ತೆ. ಅಮ್ಮ ಮಾಡಿರೋ ಟೊಮೆಟೊ ಬಾತು ಒಂದಿನ ಮಾಡಬೇಕು, ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಅದ್ರ ಜೊತೆ ಎಳೆ ಸೌತೆಕಾಯಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಶ್ರೇಯುಗೆ ಸ್ವಲ್ಪ ಮೊಸರು ಬೇಕು ಅಂತ ಹೇಳ್ದ. ಆಮೇಲೆ ಅವ್ರ ಡ್ಯಾಡಿ ಮೊಸರು ತೊಗೊಬಂದರು. ನಮ್ಮ ಮನೇಲಿ ಎಷ್ಟೇ ಮೊಸರಿದ್ರೂ ಅವನಿಗೆ ಆ ನಂದಿನಿ ಮೊಸರು ಇಷ್ಟ ಆಗುತ್ತೆ. ಹಾಸ್ಟೆಲಲ್ಲಿ ಆ ಮೊಸರು ತಿಂದು ತಿಂದು ಅವನಿಗೆ ಅಭ್ಯಾಸ ಆಗಿರೋದ್ರಿಂದ ನಮ್ಮ ಮನೆಗೆ ಬಂದರೂ ಈ ಮೊಸರನ್ನೇ ತರಿಸ್ಕೊಂಡು ತಿಂತಾನೆ. ಆಮೇಲೆ ಅವರು ಒಂದು ಪೇಡ ತೊಗೊಬಂದಿದ್ರು. ಶ್ರೇಯುಗೆ ಪೇಡ ಅಂದರೆ ತುಂಬಾ ಇಷ್ಟ, ನಂದಿನಿ ಅವರದ್ದು. ಸ್ವೀಟ್ಗಳಲ್ಲಿ ಅವ್ನು ಕೆಲವೊಂದು ಸ್ವೀಟ್ಗಳನ್ನ ಮಾತ್ರ ಸ್ವಲ್ಪ ಇಷ್ಟಪಟ್ಟು ತಿಂತಾನೆ. ಪೇಡ ತುಂಬಾ ಇಷ್ಟ. ಅವನು ಇಲ್ಲಿ ಇರಬೇಕಿದ್ರೆ ಹಾಲು ತರೋದಕ್ಕೆ ನಾನು ಬರ್ತೀನಿ ಡ್ಯಾಡಿ ಅಂತೇಳಿ ಅವ್ರ ಜೊತೆ ಹೋಗಿ ಪೇಡ ತಿನ್ಕೊಂಡು ಬರ್ತಾ ಇದ್ದ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮಗ ಬಂದಮೇಲೆ ನಾನು ಕೂಡ ಸ್ವಲ್ಪ ಬ್ಯುಸಿಯಾಗಿದ್ದೀನಿ ಇವಾಗ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ.